ಗಡಿ ಜಿಲ್ಲೆಯಲ್ಲಿ ಅಕ್ರಮವಾಗಿ ಗಣಿಗಾರಿಕೆ ನಡೀತಾ ಇದೆ ಅನ್ನುವಂಥದ್ದು ಗೊತ್ತಾಗಿದೆ. ಈ ರೀತಿಯಾಗಿ ಗಣಿಗಾರಿಕೆ ನಡೀತಾ ಇದ್ರು ಕೂಡ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಏನು ಮಾಡ್ತಾ ಇದ್ದಾರೆ? ಚಾಮರಾಜನಗರದಲ್ಲಿ ಕಲ್ಲು ಗಣಿಗಾರಿಕೆ ಮಾಫಿಯಾ ದರ್ಬಾರ್ ನಡೀತಾ ಇದೆ. ನಿಯಮ ಉಲ್ಲಂಘಿಸಿ ನೂರು ಅಡಿ ಆಳಕ್ಕಿಳಿದು ಅಕ್ರಮವಾಗಿ ಗಣಿಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಅನುಮತಿ ಪಡೆದ ಜಾಗ ಬಿಟ್ಟು ಬೇರೆ ಜಾಗದಲ್ಲಿ ಅಕ್ರಮ ಗಣಿಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಅಕ್ರಮ ನಡೀತಾ ಇದ್ರು ಕಣ್ಮುಚ್ಚಿ ಕುಳಿತಿದ್ದಾರೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ. ಪರಿಸರ ನಾಶ ಆಗ್ತಾ ಇದೆ, ಕ್ಯಾರೆ ಅಂತಿಲ್ಲ ಅರಣ್ಯ ಇಲಾಖೆಯವರು. ಹಾಗಾದ್ರೆ ಅರಣ್ಯ ಇಲಾಖೆಯವರು ಕೂಡ ಈ ಮಾಫಿಯಾ ಜೊತೆಗೆ ಕೈ ಜೋಡಿಸಿದ್ದಾರಾ ಪ್ರಶ್ನೆ ಮಾಡಬೇಕಾಗುತ್ತೆ. ಚಾಮರಾಜನಗರದಲ್ಲಿ ಕಲ್ಲು ಗಣಿಗಾರಿಕೆ ಮಾಫಿಯಾ ನಡೀತಾ ಇರುವಂಥದ್ದು. ರಸ್ತೆಯಲ್ಲಿ ಅಕ್ ಏನು ರಸ್ತೆಯನ್ನೇ ಆಕ್ರಮಣ ಮಾಡಿ ನೋಡಿ, ರಸ್ತೆಯನ್ನೇ ಆಕ್ರಮಿಸಿಕೊಂಡು ಇಲ್ಲಿ ಕಲ್ಲಿಗ ಕಲ್ಲು ಗಣಿಗಾರಿಕೆಯನ್ನ ಮಾಡಲಾಗಿದೆ. ನಿಯಮ ಉಲ್ಲಂಘಿಸಿ ನೂರು ಅಡಿ ಆಳಕ್ಕಿಳಿದು ಗಣಿಗಾರಿಕೆ ಮಾಡ್ತಾ ಇರುವಂಥ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇಂತಹ ದೊಡ್ಡ ಮಟ್ಟದ ಮಾಫಿಯಾ ನಡೀತಾ ಇದ್ರು, ಪ್ರಕೃತಿ ಸಂಪತ್ತನ್ನ ಕದೀಮರು ಲೂಟಿ ಹೊಡಿತಾ ಇದ್ರು. ಏನ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು? ಕಣ್ಮುಚ್ಚಿ ಕುಳಿತಿದ್ದಾರಾ ಅಥವಾ ಈ ಮಾಫಿಯಾ ಮಾಡ್ತವರ ಮಾಡ್ತಾ ಇದಾರಲ್ಲ ಇವ್ರ ಜೊತೆಗೆ ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರಾ? ಅರಣ್ಯ ಇಲಾಖೆಗೆ ಸಂಬಂಧಿಸಿದಂಥ ಜಾಗ ಇದು, ಅವರ ಅನುಮತಿ ಕೂಡ ಇಲ್ವಂತೆ. ಅರಣ್ಯ ಇಲಾಖೆಯ ಅದೆಷ್ಟು ಅರಣ್ಯ ಪ್ರದೇಶಗಳು ಹಾಳಾಗ್ತಾ ಇವೆ, ಇವರು ಕೇಳ್ತಾ ಇಲ್ಲ, ಪ್ರಶ್ನೆಯನ್ನ ಮಾಡ್ತಾ ಇಲ್ಲ. ಇನ್ನೊಂದು ಕಡೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಏನ್ ಮಾಡ್ತಾ ಇದ್ದಾರೆ ಪ್ರಶ್ನೆ ಕೇಳಬೇಕಾಗತ್ತೆ. ನೋಡಿ ಯಾವ ರೀತಿಯಾಗಿ ಕಲ್ಲು ಗಣಿಗಾರಿಕೆಯನ್ನ ರಾಜಾರೋಷವಾಗಿ ಅಕ್ರಮವಾಗಿ ಮಾಡ್ತಾ ಇದ್ದಾರೆ. ಅನುಮತಿಯನ್ನೇ ಪಡೆಯಲಿಲ್ಲ. ಅನುಮತಿಯನ್ನ ಪಡೆದ ಜಾಗ ಬಿಟ್ಟು ಬೇರೆ ಜಾಗದಲ್ಲಿ ಗಣಿಗಾರಿಕೆಯನ್ನ ನಡೆಸ್ತಾ ಇದ್ದಾರೆ ಎನ್ನುವಂಥ ಆರೋಪ ಇದು. ನಿಯಮ ಉಲ್ಲಂಘಿಸಿ ನೂರು ಅಡಿ ಆಳಕ್ಕಿಳಿದು ಅಕ್ರಮವಾಗಿ ಗಣಿಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಪರಿಸರ ನಾಶ ಆಗ್ತಾ ಇದೆ, ಕ್ಯಾರೆ ಅಂತಿಲ್ಲ ಅರಣ್ಯ ಇಲಾಖೆಯವರು. ಕೆ ಬಸಾಪುರ ಕಾಡಳ್ಳಿ ನಡುವೆ ರಾತ್ರೋರಾತ್ರಿ ಈ ಗಣಿಗಾರಿಕೆ ನಡೀತಾ ಇದೆ ಅಂತೆ. ರಾತ್ರಿ ವೇಳೆ ಮಾಫಿಯಾ ನಡೀತಾ ಇರುವಂಥದ್ದು. ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ರು ಕೂಡ ಕ್ಯಾರೆ ಅಂತಿಲ್ಲ ಇವರೆಲ್ಲರೂ. ಟನ್ಗಟ್ಟಲೆ ಕರಿಕಲ್ಲು ಸಾಗಾಟದಿಂದ ರಸ್ತೆಗಳು ಸಂಪೂರ್ಣವಾಗಿ ಹಾಳಾಗಿದೆ. ಗಣಿಬಾಧಿತ ಪ್ರದೇಶಗಳ ಅಭಿವೃದ್ಧಿಗೆ ಬಳಕೆದಾರರು ಒಂದು ಕಡೆಯಲ್ಲಿ ಗಣಿ ಯಾವ ಕಡೆಯಲ್ಲಿದೆ ಅದರ ಅಭಿವೃದ್ಧಿಯನ್ನು ಕೂಡ ಮಾಡಬೇಕು. ಅಕ್ರಮ ನಡೀತಾ ಇದ್ರೂ ಕಣ್ಮುಚ್ಚಿ ಕುಳಿತಿದ್ದಾರೆ ಇಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು. ಈ ಬಗ್ಗೆ ಮಾತನಾಡೋಕೆ ಪುಟ್ಟ ಸುಬ್ಬಪ್ಪ ರೈತ ಮುಖಂಡರು ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮ ಭಾಗದಲ್ಲಿ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ನಡೀತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ ಸರ್. ಈ ಗಣಿಗಾರಿಕೆಯನ್ನ ನಡೆಸ್ತಾ ಇರೋದು ಯಾರು ಮೊದಲಿಗೆ?
ಲೋಕಲ್ಸ್ ಮಾಡ್ತಾ ಇದ್ದಾರೆ ಸರ್ ಇವರು.
ಯಾರು ಸರ್? ಯಾರು ಸರ್?
ಯಾವುದದು ಸರ್? ಅದು ಕ ಇದಕ್ಕೆ ಮೊದಲು ಕೋಕಿಲಾ ಗ್ರಾನೈಟ್ ಇತ್ತು.
ಹ್ಞೂ ಓಕೆ.
ಅನಂತರ ಯಾರೋ ಒಬ್ಬರು ಬಂದು ಇವಾಗ ಅದೇನೋ ನೇಮ್ಗಳು ಎರಡು ಮೂರು ಇಟ್ಕೊಂಡಿದ್ದಾರೆ, ಯಾರಂತ ಗೊತ್ತಾಯ್ತಾ ಇಲ್ಲ. ಅದು ಸಂಗಮ್ ಎಂಟರ್ಪ್ರೈಸಸ್ ಅಂತಾರೆ, ಮತ್ತು ಒಳಗಡೆ ಒಂದು ಬೋರ್ಡ್ ಐತೆ, ಅದೇನಂತ ಅದೇ ಬೇರೆ ಒಂದು ಹೆಸರು ನೇಮ್ ಇದೆ ಅದರಲ್ಲಿ.
ಹ್ಞೂ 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 ಓಕೆ.
ಕಾಂಪೌಂಡಿಂದ ಮುಂದ್ಗಡೆ ಹೋದಾಗ ಅಲ್ಲಿ ಬೇರೆ ನೇಮ್ ಇಟ್ಕೊಂಡಿದ್ದಾರೆ, ಹೊರಗಡೆ ಸಂಗಮ್ ಎಂಟರ್ಪ್ರೈಸಸ್ ಅಂತ ಹೇಳ್ತಾರೆ.
ಹ್ಞೂ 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 ಪುಟ್ಸುಬ್ಬಪ್ಪ ಅವರೇ, ಇಲ್ಲಿ ಒಂದು ಆರೋಪ ಕೇಳಿ ಬರ್ತಾ ಇದೆ ಈಗ. ಇವರು ಪರ್ಮಿಷನ್ ತಗೊಂಡಿರೋದು ಬೇರೆ ಜಾಗದಲ್ಲಿ, ಗಣಿಗಾರಿಕೆ ಮಾಡ್ತಾ ಇರೋದು ಬೇರೆ ಜಾಗದಲ್ಲಿ ಅಂತೇಳಿ.
ಹೌದು ಸರ್, ಬೇರೆ ಜಾಗದಲ್ಲಿ ಮಾಡ್ತಾ ಇದ್ದಾರೆ.
ಹ್ಞೂ
ಹೌದು ಸರ್, ಅದು ಗ್ಯಾರಂಟಿ ನಿಜ ಸರ್. ಅದು
ಆ ಹಂಗಾದ್ರೆ ಇವ್ರು ಪರ್ಮಿಷನ್ ತಗೊಂಡಿರೋದು ಯಾವ ಜಾಗಕ್ಕೆ?
ಪರ್ಮಿಷನ್ ತಗೊಂಡಿರೋದು ಫಸ್ಟು ಮಾಡ್ತಾ ಇದ್ರಲ್ಲ ಆ ಜಾಗಕ್ಕೆ ಸರ್.
ಫಸ್ಟ್ ಎಲ್ಲ ಆಗ್ತಾ ಇತ್ತು ಗಣಿಗಾರಿಕೆ?
ಇವಾಗ ಮಾಡ್ತಾ ಇರೋದೇ ಬೇರೆ ಕಡೆ ಮಾಡ್ತಾ ಇದ್ದಾರೆ ಸರ್.
ಹ್ಞೂ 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 ಫಸ್ಟ್ ಎಲ್ಲ ಆಗ್ತಾ ಇತ್ತು?
ಫಸ್ಟು ಅದರಲ್ಲೇ ಮುಂದ್ಗಡೆ ಮಾಡ್ತಾ ಇದ್ರು, ಒಂದು ಎಕರೆ ಒಂದು ಕಾಲು ಎಕರೆ ಏನೋ ಇತ್ತು, ಅದರಲ್ಲಿ ಮಾಡ್ತಾ ಇದ್ರು.
ಹ್ಞೂ
ಇವಾಗ ರೋಡ್ ಸೈಡ್ಗೆ ಬಂದಿದ್ದಾರೆ ಬತ್ತಾ ಬತ್ತಾ.
ರೋಡನ್ನೇ ಆಕ್ರಮಿಸ್ಕೊಂಡಿದ್ದಾರಾ?
ಮತ್ತೆ ಆ ಕಡೆ ರೋಡ ಹಾಂ ಒಂದು ರೋಡ್ನು ಅಗದು ಕೆಲಸ ಮಾಡ್ತಾ ಇದ್ರು ಅನ್ನೋ, ಅದು ನಾವೆಲ್ಲ ಹೋಗಿ ತಡೆದ ಮೇಲೆ ಅದನ್ನ ನಿಲ್ಸಿದ್ದಾರೆ.
ಹ್ಞೂ ಈಗ ಸಂಚಾರ ಹೆಂಗೆ ಸರ್ ಅಲ್ಲಿ ಟ್ರಾವೆಲ್ ಮಾಡೋದು ಹೆಂಗೆ?
ರಸ್ತೆ ರಸ್ತೆನೇ ಓಪನ್ ಮಾಡಿದ್ದಾರೆ.
ಹ್ಞೂ
ಗಣಿ ಇಲಾಖೆಯವರು ಅದ್ರ ಬಗ್ಗೆ ತ ಗಮನನೇ ಕೊಡಲಿಲ್ಲ, ಬಂದು ಮುಚ್ಚಿಸ್ಲೂ ಇಲ್ಲ ಅವರು. ಅವ್ರು ಬಂದು ನೋಡೂ ಇಲ್ಲ, ವಿಸಿಟೇ ಕೊಟ್ಟಿಲ್ಲ ಅವರು.
ಹ್ಞೂ ಅಲ್ಲ, ನೀವು ಸ್ಥಳೀಯರು ಕಂಪ್ಲೇಂಟ್ ಮಾಡಿಲ್ವಾ ಹೇಗೆ?
ಸರ್ ನಾವು ಗಲಾಟೆ ಮಾಡಿದ್ಮೇಲೆ ನಿಲ್ಸಿದ್ದಾರೆ, ಕಂಪ್ಲೇಂಟ್ ಅಂತೂ ಮಾಡಿಲ್ಲ ನಾವು, ಬೇರೆಯವ್ರು ಮಾಡಿದ್ದಾರೆ ಅಂತಾನೆ
ಹ್ಞೂ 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 ಸದ್ಯ ಖಾಸಗಿ ಪ್ರ ಏನು ಇದು ಈ ಜಾಗ ಇವರು ಏನು ಗಣಿಗಾರಿಕೆ ಮಾಡ್ತಾ ಇದ್ದಾರೆ, ಈ ಜಾಗ ಅರಣ್ಯ ಇಲಾಖೆಗೆ ಸೇರಿದ ಹೆಂಗೆ?
ಸರ್. ಅದು ರೆವಿನ್ಯೂ ಇಲಾಖೆಗೆ ಸೇರಿದ್ದು ಸರ್,
ರೆವಿನ್ಯೂ ಇಲಾಖೆಗೆ ಸೇರಿದ, ಕಂದಾಯ ಇಲಾಖೆಗೆ ಸೇರಿದ ಜಾಗ ಅದು.
ಕಂದಾಯ ಕಂದಾಯ ಇಲಾಖೆ ಜಾಗ ಸೇರಿದ್ದು ಸರ್.
ಹ್ಞೂ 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 ಇಲ್ಲಿ ಗಣಿಗಾರಿಕೆ ನಡ್ಸ್
ಕಂದಾಯ ಇಲಾಖೆಯವರು ಅದ್ರ ಬಗ್ಗೆ ಗಮನ ತಗೋತಾ ಇಲ್ಲ,
ಹ್ಞೂ
ಮತ್ತೆ ಗಣಿ ಇಲಾಖೆಯವರು ಅದ್ರ ಬಗ್ಗೆ ಗಮನ ತಗೋತಾ ಇಲ್ಲ.
ಹ್ಞೂ
ರಸ್ತೆಲೇ ತಿರ್ಗಾಡ್ಬೇಕಾದ್ರೆ ತೊಂದರೆ ಆಯ್ತಾ ಇದ್ದಾನೆ.
ಹ್ಞೂ ಹ್ಞೂ
ನೈಟಲ್ಲೆಲ್ಲ ನೈಟ್ ನೈಟೇ ಲೋಡ್ಗಳು ಹೋಯ್ತವೆ.
ಹ್ಞೂ
ಮತ್ತೆ ಬ್ಲಾಸ್ಟಿಂಗ್ ಯಾವುದೇ ಟೈಮಿಂಗ್ಸ್ ಇಲ್ಲ ಅವರಿಗೆ, ಯಾರನ್ನೂ ನಿಲ್ಸೋದೇ ಇಲ್ಲ. ನಾವು ಹೋಗ್ಬೇಕಾದ್ರೆ ನೋಡ್ತೀವಲ್ಲ, ಬ್ಲಾಸ್ಟಿಂಗ್ ಮಾಡ್ತೀವಿ ಅಂತಾನೆ ಹೇಳಲ್ಲ, ಯಾವ ಟೈಮಲ್ಲಾದ್ರೂ ಬ್ಲಾಸ್ಟಿಂಗ್ ಮಾಡ್ತಾರೆ.
ಹ್ಞೂ ರಾತ್ರಿ ವೇಳೆನೂ ಬ್ಲಾಸ್ಟಿಂಗ್ ಮಾಡ್ತಾರೆ ಹೆಂಗೆ?
ಹೌದು ಸರ್, ಸಾಯಂಕಾಲ ಟೈಮಲ್ಲೂ ಮಾಡ್ತಾರೆ ಸರ್, ಒಂದು ಆರು ಏಳು ಗಂಟೆ ಅಷ್ಟೊತ್ತಲ್ಲಿ.
ಯಾವುದು ಮುನ್ನೆಚ್ಚರಿಕಾ ಕ್ರಮವನ್ನು ವಹಿಸಲ್ವಾ ಅವರು?
ಯಾವುದೇ ವಯಸ್ಸಲ್ಲ ಸರ್ ಅವರು.
ಹ್ಞೂ ಹ್ಞೂ ಹಾಗೆಯೇ ಮತ್ತೊಂದು ಆರೋಪ ಇದೆ ಅವ್ರ ಮೇಲೆ, ಅಕ್ಕಪಕ್ಕದಲ್ಲಿರುವಂಥ ಮರಗಿಡಗಳನ್ನು ಕಡಿತಾ ಇದ್ದಾರೆ ಇವರು ಗಣಿಗಾರಿಕೆಗೋಸ್ಕರ ಅಂತೇಳಿ. ಅರಣ್ಯ ಇಲಾಖೆಯವರು ಈ ಬಗ್ಗೆ ಗಮನ ಹರಿಸಲಿಲ್ವಾ ಹೇಗೆ?
ಹಾಂ, ಅವ್ರು ಅರಣ್ಯ ಇಲಾಖೆಯವರು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಂಡಿಲ್ಲ ಬಿಡಿ.
ಹ್ಞೂ
ಅವ್ರು ಅರಣ್ಯ ಇಲಾಖೆಯವ್ರು ಇದ್ದಾರೆ ಇಲ್ವಾ ಅನ್ನೋದೇ ಗೊತ್ತಾಯ್ತಾ ಇಲ್ಲ ನಗರದಲ್ಲಿ.
ಹ್ಞೂ
ಹಾಂ
ಇನ್ನೊಂದು ಕಡೆಯಲ್ಲಿ ಈ ನೀವು ಈಗ ಏನು ಪ್ರತಿಭಟನೆ ಎಲ್ಲ ಮಾಡಿದ್ರಿ ಈ ಜಾಗದಲ್ಲಿ, ಆದರೂ ಕೂಡ ಗಣಿಗಾರಿಕೆ ಅಲ್ಲಿ ಕಂಟಿನ್ಯೂ ಆಗ್ತಾ ಇದೆಯಾ, ಹಾಗೆ ನಿಲ್ಲಿಸಿದಾರಾ ಹೆಂಗೆ ಈಗ?
ಹಾಂ, ರೋಡಲ್ಲಿ ಮಾಡ್ತಿದ್ರೆ ನಿಲ್ಸಿದಾರೆ ಸರ್. ಮತ್ತೆ ಈಗ ಅವರು ಆ ಲೈಸೆನ್ಸ್ ಇರೋ ಜಾಗ ಬಿಟ್ಟು ಮುಂದಕ್ಕೆ ಮಾಡ್ತಾ ಇದಾರಲ್ಲ, ಅಲ್ಲಿ ಮಾಡ್ತಾನೆ ಇದ್ದಾರೆ ನಿಮ್ಮ ಮನೆ.
ಮಾಡ್ತಾನೆ ಇದ್ದಾರೆ.
ಹಾಂ, ಮಾಡ್ತಾನೆ ಇದ್ದಾರೆ.
ಆ ಬಗ್ಗೆ ಏನು ಪ್ರತಿಭಟನೆ ಆಗಿಲ್ವಾ ಸರ್? ಅಧಿಕಾರಿಗಳಿಗೆ ಅಥವಾ ಇಲಾಖೆಗಳಿಗೆ ಮಾಹಿತಿ ಕೊಡುವಂಥ ಕೆಲಸವನ್ನು ನೀವೇನಾದರೂ ಮಾಡಿದ್ರೆ ಹೇಗೆ?
ಸರ್, ಕೊಟ್ಟಿದ್ದೀವಿ, ಕೊಟ್ಟಿದ್ರು ಅವರು ಬಂದು ಅದ್ರ ಬಗ್ಗೆ ಗಮನನೇ ತಗೊಳ್ಳಲ್ಲ ಬಿಡಿ ಅವರು.
ಎಸ್ ಎಸ್
ಎರಡು ವರ್ಷದ ಹಿಂದೆನೆ ಕೊಟ್ಟಿದ್ದೆ ನಾನೇ.
ಹ್ಞೂ ಹ್ಞೂ ಹ್ಞೂ
ಅವರು ನೀವು ಅಕ್ಕಪಕ್ಕದ ಗ್ರಾಮದವರು ಹೋಗಿ ಸರಿಪಡಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ನಮ್ಮನ್ನೇ ಕರೆಸಿ ನಮಗೆ ಬುದ್ಧಿ ಹೇಳಿದ್ರು ಅವರು.
ಹೌದಾ? ಓಕೆ ಓಕೆ Thank you Puttasubbappa ಅವರೇ, Zee Kannada News ಜೊತೆಗೆ ಮಾತನಾಡಿದ್ದಕ್ಕೆ.
ಹಾಂ, ಹೌದು sir. Thank you sir.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.